ಹೋಮಧೂಮಗಳಿಲ್ಲ, ಶ್ರಮವಿಲ್ಲ, ಶ್ರೀದೇವಿಯ ಮಂದಿರವೇ ಕೆಡೆದಿರಲು ಧೂಮಕೇತುವಿನ ದರ್ಶನದಂತೆ ನಡುಗುತ್ತಲ ಮಾನಿನಿಯರು ಪ್ರೀತಿಯಲ್ಲಿ.
ಸಖಿ, ಏನೇ ಇದು?
ಅಮ್ಮ, ಹ್ಮ್
ನೀನು ಹೇಳಿದಕ್ಕೂ ನೋಡುತ್ತಿರುವುದಕ್ಕೂ ಸಂಬಂಧವೇ ಕೂಡಿ ಬರುವುದಿಲ್ಲ.
ತಾಯೇ, ಇಲ್ಲಿ ಬಂದು ನೋಡಿದೆವೆಂದಾದರೆ ಶ್ರೀದೇವಿ ಮಂದಿರವೇ ಪುಡಿಗೈಯಲ್ಪಟ್ಟಿದೆ.
ಶಿವ ಶಿವ,
ಮುನಿ ವಟುಗಳ ಮಂತ್ರಘೋಷವಿಲ್ಲ, ಹೋಮ ಧೂಮಗಳಿಲ್ಲ. ಎಲ್ಲಿ ಕಂಡರೂ ಧೂಮಕೇತುವಿನ ಸಂಚಾರ, ಬೆಂಕಿಯ ಮಳೆ ಬೀಳುತ್ತಾ ಇದೆ ತಾಯಿ. ಕಾಡ್ಗಿಚ್ಚು ಉಂಟಾಗಿದೆ. ಯಾಕೆ ಹೀಗಾಯಿತು ತಾಯಿ?
ಗುರುಗಳೆಲ್ಲಿದ್ದಾರೆ?
ಗುರುಗಳೇ, ಗುರುಗಳೇ, ಓ ಗುರುದೇವ,
ಗುರುದೇವ ಎಂಬ ನುಡಿ ಕೇಳಿ ಬಳಿಯ ಗೌಹರದಿಂದ ಜಾಬಾಲಿ ಬರಲು ತರಳೆ ಬಾ ಮಗಳೇ, ಕಾರ್ಯಗಳು ಮಿಂಚಿದ ಮೇಲೆ ಪರವಾದುದನವೆಂದಳೊಳುತ ತರಳೆ ಬಾ ಮಗಳೇ.
ಗುರುದೇವ, ಗುರುದೇವ, ಗುರುದೇವ.
ಮಗಳೇ ಮಾಲಿನಿ, ಬಂದೇನಮ್ಮ?
ಹೌದು ಗುರುದೇವ,
ಅಸುರಕುಲ ಸಾಮ್ರಾಜ್ಞಿ ಯಶೋಮತಿ, ನೀನೂ ಬಂದೆಯಾ ತಾಯಿ?
ಹ್ಮ್, ವಂದಿಸಿದ್ದೇನೆ.
ಮಾಲಿನಿ, ಮಡಕೆಡೆದು ಮಣ್ಣಾದ ಮೇಲೆ ಬಂದೆಯಲ್ಲಮ್ಮ, ಯಾಕೆ ಬಂದೆ ಹೇಳು?
ಗುರುದೇವ,
ತಂದೆ ಭೀಕರ ಮೌನ ಪೊಂದಿದ್ದೆ ಕಾಶ್ರಮ ಇಲ್ಲದೆ ಕೆಲಯವಾಯ್ತು ಮುನಿಯೇ. ಮಂದಿರಂ ಕೆಡೆದಿಪ್ಪುದೇತಕ್ಕೆ ತಮಗೆಂದು ಕಂದರಾಶ್ರಯವೇಕೆಂದರೆ ತಂದೆ.
ಗುರುದೇವ, ಗುರುದೇವ.
ಮಗಳೇ,
ಯಾವತ್ತೂ ಕೂಡ ಬರುವಂತಹ ಸಂದರ್ಭದಲ್ಲಿ ಮುನಿ ವಟುಗಳ ಮಂತ್ರಘೋಷ ಕೇಳುತ್ತಿದ್ದಂತಹ ಈ ಕ್ಷೇತ್ರ ಇಂದು ನೋಡುವಾಗ ಬೆಂಕಿಯಿಂದ ಕೂಡಿದೆ.
ಹ್ಮ್ ಹಾ ಹ್ಮ್ ಹ್ಮ್
ದೇವಿಯ ಮಂದಿರವೇ ಪುಡಿಗೈಯಲ್ಪಟ್ಟಿದೆ.
ಹ್ಮ್
ತಂದೆ, ಈ ರೀತಿಯ ಭೀಕರ ಮೌನ ಯಾಕೆ ತಂದೆ, ಯಾಕೆ ತಂದೆ?
ಮಣಿದನಿ ಬರನೆತ್ತಿ ಹರದಿ ತಾಕಂಬನಿಯ ಇಂದಲೊರಸಿ ಮುನಿಯೆಂದ ಕೇಳು ರಾಣಿಯೋಳು, ಆಕೆ ಹೊಣೆಗಾರಳಳು ಬೇಳುವಳು. ಯತಿ ಹರಸಿ
ಮಗಳೇ ಮಾಲಿನಿ, ದುಗುಡ ತುಂಬಿದ ಮನಸ್ಸಿಗೆ ಸಮಾಧಾನವನ್ನು ತಂದುಕೊಳ್ಳುವುದಕ್ಕಾಗಿ ಯಾವತ್ತೂ ಈ ಆಶ್ರಮಕ್ಕೆ ಬರುವವಳು ನೀನು.
ಗುರುದೇವ, ಹ್ಮ್ ನಿಜ.
ಆದರೆ ನೋಡಿದೆಯೋ, ಯಾವತ್ತಿನಂತೆ ಈ ಆಶ್ರಮವಿಲ್ಲ, ಸ್ಮಶಾನ ಸದೃಶವಾಗಿ ಹೋಗಿದೆ.
ಹ್ಮ್ ಇಲ್ಲ. ಹ್ಮ್
ಮುನಿ ವಟುಗಳು ಪಠಿಸುತ್ತಿದ್ದಂತಹ ವೇದ ಮಂತ್ರಗಳಿಲ್ಲ, ಕಾಳಿಕಾ ಮಂದಿರದಿಂದ ಕೇಳಿ ಬರುವ ಗಂಟೆಯ ನಿನಾದವಿಲ್ಲ, ಹಕ್ಕಿಗಳ ಚಿಲಿಪಿಲಿ ಇಲ್ಲ, ಪ್ರಾಣಿಗಳ ಓಡಾಟವಿಲ್ಲ.
ಇಲ್ಲ. ಇಲ್ಲ.
ಇಷ್ಟೆಲ್ಲ ಆಗುವುದಕ್ಕೆ ಕಾರಣ ಏನು ಅಂತ ನನ್ನಲ್ಲಿ ಕೇಳ್ತಾ ಇದ್ದೀಯಲ್ಲ.
ಹ್ಮ್
ಯಾಗ ಯಜನಾದಿಗಳನ್ನು ಮಾಡುತ್ತಾ ಜೀವನವನ್ನೇ ಸಾಗಿಸಬೇಕಾದಂತಹ ನಾನು ಭಯಗೊಂಡು ಗುಹೆಯೊಂದರಲ್ಲಿ ಅಡಗಿ ಕುಳಿತುಕೊಳ್ಳುವಂತಹ ಪರಿಸ್ಥಿತಿ.
ಹ್ಮ್
ಇದಕ್ಕೆಲ್ಲ ನೀನು ನನ್ನಲ್ಲಿ ಕೇಳಿದ್ರೆ ನಾನೇನು ಉತ್ತರಿಸಲಮ್ಮ?
ಮತ್ತೆ ಯಾರಲ್ಲಿ ಕೇಳಬೇಕು ಗುರುದೇವ?
ಇದಕ್ಕೆ ಉತ್ತರಿಸಬೇಕಾದವನು ನಾನಲ್ಲ, ನಿನ್ನಡತಿ ಯಶೋಮತಿ.
ಗುರುದೇವ,
ಎನಲೆಂಗಳರಸಿ ಇಂತೊರೆದು ನೋಯಿಸಲೇಕೆ
ಯಾಕೆ?
ತಂದೆಗೇಳು ಎನ್ನೊಳ್ಳೆ ನಿತ ಪರಾಧವಾದುದು ಕಾಣೆ ಪದದಾಣೆ ತಂದೆ ಕೇಳು. ತನುಜ ಎಂದೆನ್ನ ನಾದರದಿಂ ಪೇಳುವನೆಂದು ತಂದೆ ಕೇಳು.
ಹೌದು
ದುಷ್ಟರನು ದಂಡಿಸುವ ದೊರೆಗರುಹದಿಂತಾದುವೆ ತಂದೆ ಕೇಳು ಎಂದಳು.
ಗುರುದೇವ, ಮಾಲಿನಿ ಕೇಳಿದಂತಹ ಪ್ರಶ್ನೆಗೆ ನನ್ನ ಕಡೆಗೆ ಸನ್ನೆ ಮಾಡಿ ನೀವು ತೋರಿಸುತ್ತಾ ಇದ್ದೀರಿ.
ಮಹಾರಾಣಿ. ಹ್ಮ್
ಉತ್ತರಿಸುವ ಬಾಧ್ಯತೆ ನನಗುಂಟೆ?
ಹ ಹ್ಮ್
ಇಲ್ಲ. ನಿಮ್ಮ ಅಂತರಂಗ ಏನು ಅಂತ ಅರ್ಥ ಆಯಿತು ನನಗೆ.
ಹ್ಮ್
ಏನನ್ನ ನಾವಿಲ್ಲಿ ಕಾಣುತ್ತಿರುವೆಯೋ ಕಾಣುತ್ತಿದ್ದೇವೆಯೋ ಅದಕ್ಕೆಲ್ಲ ನಾನೇ ಹೊಣೆಗಾರನಾಗಿದ್ದೇನೆ, ಕಾರಣನಾಗಿದ್ದೇನೆ ಅನ್ನುವುದನ್ನು ನೀವು ಆಡುವುದಕ್ಕೆ ತೊಡಗಿದ್ದೀರಿ.
ಹ ಹ್ಮ್ ಹ್ಮ್ ಹ್ಮ್
ಇಲ್ಲ, ಕನಸಿನಲ್ಲಾಗಲಿ ನನಸಿನಲ್ಲಾಗಲಿ ಇಂತಹ ಒಂದು ಅಪಚಾರವನ್ನು ದಿವ್ಯ ಸನ್ನಿಧಾನಕ್ಕೆ ಎಸಗುವುದಕ್ಕೆ ನನ್ನ ಮನಸ್ಸು ಮಾಡುವುದಕ್ಕಿಲ್ಲವಲ್ಲ.
ಹ್ಮ್ ಹ್ಮ್
ಹೀಗಿರುವಾಗ ಪ್ರಮಾದವಾಗಲಿ ಅಪರಾಧವಾಗಲಿ ನನ್ನಿಂದ ಆಗಿದ್ದಿಲ್ಲ ಅನ್ನುವುದನ್ನು ಪದದಾಣೆಗಾಗಿ ನಾನು ಆಡುತ್ತಿದ್ದೇನೆ.
ಹ್ಮ್ ಏನಮ್ಮ?
ಆದರೆ ಒಂದುಂಟು, ಈ ಆಶಮಾನನವರ ಅಧೀನಕ್ಕೆ ಒಳಪಟ್ಟದ್ದು, ಎನ್ನವರ ಆಳ್ವಿಕೆಗೆ ಸೇರಿದ್ದು, ನನ್ನವರ ಅರಿವಿಗೆ ಬಾರದೆ ಮತಿಗೆ ಗೋಚರಿಸದೆ ಯಾರಾದರೂ ದುಷ್ಟ ಮತಿಗಳಿಂದ ಇಂತಹ ಕೃತ್ಯ ನಿಮಗೆ ಎಸಗಿದೆ ಅಂತ ಆಗಿದೆ ಹೌದು ಅಂತಾದ್ರೆ ನಿಮಗೊಂದು ಅವಕಾಶವಿತ್ತು.
ಹ್ಮ್ ಹಾ ಹ್ಮ್ ಹ್ಮ್ ಹೌದು ಅಂತಾದ್ರೆ ಏನಮ್ಮ?
ನೇರವಾಗಿ ನನ್ನವರೆಡೆಗೆ ಸಾಗಿ ಬಂದು ಆ ನಮ್ಮವರಲ್ಲಿ ಸತ್ಯ ವಿಚಾರವನ್ನು ಅರುಹಿ ಆ ಬಳಿಕ ಅದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿತ್ತು.
ಹ್ಮ್
ದುಷ್ಟರನ್ನು ದಂಡಿಸುವ ಹೊಣೆ ಹೊತ್ತ ದೊರೆಗೆ ಅರುಹದೆ ಇನಿತಾದುದೇ?
ಹಾ ಹ್ಮ್ ಹ್ಮ್ ಯಾರಲ್ಲಿ ಕೇಳಬೇಕಮ್ಮ?
ಪ್ರಶ್ನೆ ನನ್ನದ್ದು, ಉತ್ತರಿಸಿ ಗುರುದೇವ. ನನ್ನವರಲ್ಲಿ
ಒಂದು
ತಾಯೆ ಕಂದಗೆ ವಿಷವಿಡಲು ಕಾಮರಾಯ ತಾನೇ ಕುತ್ತಿ ಕಲಲು ಕಾಯುವರುಂಟೆ ಈ ಜಗದಿ ಎನ್ನುತ್ತಾಯ ಶಿವರನೆಂದು ಮುದದೆ.
ಮಹಾರಾಣಿ, ಇಲ್ಲಿ ಅರಸನಲ್ಲಿ ಹೇಳುತ್ತಿದ್ರೆ ಪರಿಹಾರ ದೊರಕುತ್ತಿತ್ತೆ.
ಅವರನ್ನು ಹುಡುಕಿ ದಂಡಿಸುತ್ತಿದ್ದರು.
ನಿನ್ನಲ್ಲೊಂದು ನಾನು ಪ್ರಶ್ನೆಯನ್ನು ಕೇಳಲೆ.
ಒಂದಲ್ಲ ನೂರು ಕೇಳಿ.
ಹೆಣ್ಣಾರುವಳು ತನ್ನ ಕಂದನನ್ನು ನವಮಾಸ ಪರ್ಯಂತ ತನ್ನ ಉದರದಲ್ಲಿರಿಸಿಕೊಂಡು ಹತ್ತನೆಯ ತಿಂಗಳಿಗೆ ಈ ಲೋಕದ ಬೆಳಕನ್ನು ಕಾಣಿಸ್ತಾಳೆ.
ಹ್ಮ್ ಸ್ವಾಭಾವಿಕ.
ತನ್ನ ಎದೆಯ ರಕ್ತವನ್ನೇ ಅಮೃತವನ್ನಾಗಿಸಿ ಆ ಮಗುವಿಗೆ ಸ್ತನ್ಯಪಾನವನ್ನು ಮಾಡಿಸ್ತಾಳೆ.
ಹ್ಮ್ ಆ
ಅಂತಹ ತಾಯಿಯೇ ಆ ಮಗುವಿಗೆ ವಿಷವನ್ನಿಕ್ಕಿದರೆ
ಅವಳೊಬ್ಬಳಾಗಿ ತಾಯಿ ಆಗುವುದಕ್ಕುಂಟೆ
ಅಲ್ವೇ ಅಮ್ಮ? ಕೃಷಿಕನೋರ್ವ ತಾನು ಬೆಳೆದಂತಹ ಬೆಳೆಯ ರಕ್ಷಣೆಗೋಸ್ಕರವಾಗಿ ಸುತ್ತಲೂ ಬೇಲಿಯನ್ನು ನಿರ್ಮಾಣ ಮಾಡ್ತಾನೆ.
ಹ್ಮ್ ಹ್ಮ್
ಆ ಬೇಲಿ ರಕ್ಷಣೆಗಿರಲಿ ಎನ್ನುವ ಹಾಗೆ.
ಹಾ
ಆದರೆ ರಕ್ಷಣೆಗಿರಿಸಿದಂತಹ ಬೇಲಿಯೇ ಎದ್ದು ಹೊಲವನ್ನು ಮೇಯಿತು ಅಂತಾದ್ರೆ ಹೊಲಕ್ಕೆ ರಕ್ಷಣೆ ಉಂಟ ತಾಯಿ?
ಇಲ್ಲ ಇಲ್ಲ.
ಅಮ್ಮ, ಕರುವೊಂದು ತನ್ನ ತಾಯಿ ಹಸುವನ್ನು ದೂರದಿಂದಲೇ ಕಂಡು ಅಂಬಾ ಎನ್ನುತ್ತಾ ಓಡಿ ಬರ್ತದೆ.
ಹ್ಮ್
ಯಾಕಂದರೆ ತಾಯಿ ಹಸು ತನ್ನನ್ನು ಮುದ್ದಿಸ್ತದೆ ಅನ್ನುವಂತಹ ಉದ್ದೇಶದಿಂದ.
ಆ
ಆದ್ರೆ ಬಳಿಗೆ ಬಂದಂತಹ ತಾಯಿ ಹಸು ಕರುವನ್ನು ಮುದ್ದಿಸದೆ ತನ್ನ ಹಿಂಗಾಲಿನಿಂದ ಒದ್ದಿತು ಅಂತಾದ್ರೆ ಕರುವಿಗೆ ರಕ್ಷಣೆ ಉಂಟ ತಾಯಿ?
ಇಲ್ಲ ಇಲ್ಲ ಗುರುದೇವ.
ಅಮ್ಮ, ಪ್ರಜಾರಂಜಕನಾಗಿ ಮೆರೆಯಬೇಕಾದಂತಹ ಅರಸನೋರ್ವ ಪ್ರಜೆಗಳಿಗೆ ಕಂಟಕಪ್ರಾಯನಾದರೆ ಪ್ರಜೆಗಳಿಗೆ ರಕ್ಷಣೆಯಲ್ಲಿಂಟು ತಾಯಿ.
ಓ, ನಿಮ್ಮ ಮಾತಿನ ಅರ್ಥ
ನಾನು ಇಷ್ಟು ಹೇಳಿದ್ರು ನಿನಗೆ ಅರ್ಥವಾಗಲಿಲ್ಲವೇ ನಮ್ಮ?
ಯಾರ ಕುರಿತಾಗಿ ಆಡುತ್ತಿದ್ದೀರಿ?
ಅಥವಾ ತಿಳಿದರೂ ತಿಳಿಯದಂತೆ ವರ್ತಿಸ್ತಾ ಇದ್ಯಾ?
ನಂಬಿಕೆ ಬರುವುದಿಲ್ಲ.
ಇಷ್ಟಕ್ಕೆಲ್ಲ ಕಾರಣ ಬೇರೆ ಯಾರು ಅಲ್ಲ ತಾಯಿ, ನಿನ್ನ ಗಂಡ ಅರುಣಾಸುರ.
ಎದುರಾಡುವುದಲ್ಲ, ಆದರೆ ನನ್ನವರೇನನ್ನುವುದನ್ನು ಚೆನ್ನಾಗಿ ಬಲ್ಲೆ.
ಹ್ಮ್ ಹಾ
ಇಂತಹ ಒಂದು ಕೃತ್ಯಕ್ಕೆ ನನ್ನವರು ಮನಸ್ಸು ಮಾಡುವುದಕ್ಕಿಲ್ಲ, ಅವರ ಮನಸ್ಸು ಹೇಸಬಹುದು.
ಹೌದಮ್ಮ, ಗಂಡನ ಬಗ್ಗೆ ಅಪಾರವಾದ ವಿಶ್ವಾಸವನ್ನಿರಿಸಿಕೊಂಡಂತಹ ನೀನು ಈ ಮಾತನ್ನು ಆಡುವುದು ಸಹಜವೇ ಹೌದು. ಹಾಗೆಂದು ಘಟಿಸಿದಂತಹ ಘಟನೆಯನ್ನು ನಿನಗೆ ನಾನು ಕಾಣಿಸಿಕೊಟ್ಟರೆ ನನ್ನ ಮಾತನ್ನು ನಂಬುವೇ ತಾಯಿ?
ನೋಡೋಣವಂತೆ.
ಇದೋ ನಿನಗೆ ದಿವ್ಯ ದೃಷ್ಟಿಯನ್ನು ಅನುಗ್ರಹಿಸಿ.
ಗುರುದೇವ, ಅಮ್ಮನವರಿಗೆ ಏನಾಯ್ತು ಗುರುದೇವ?
ತಳಿದ ನಾಗ ಕಮಂಡಲೋದಕವ ಜಾಬಾಲಿ ಬಳಿಕ ತಳಿದ ನಾಗ ಕಮಂಡಲೋದಕವ
ಮಾಲಿನಿ, ಯೋಚಿಸಬೇಡ. ತಾನು ಕಂಡಂತಹ ಘಟನೆಯನ್ನು ಅರಗಿಸಿಕೊಳ್ಳಲಾರದೆ ಈ ರೀತಿ ವರ್ತಿಸ್ತಾ ಇದ್ದಾಳೆ. ನಂದಿನಿಯ ದಿವ್ಯ ಜಲ ಉಂಟು, ಅದನ್ನು ಪ್ರೋಕ್ಷಿಸಿದ್ದೇನೆ.
ಬಳಿಕೆದ್ದಳುಕಿ ಬಾಷ್ಪದಿ ತೊಳೆದು ಮುನಿ ಪದವ
ಗುರುದೇವ,
ಉಳಿದಿ ಪಾಪಜ್ವಲನದಿಯು ಪತಿ ಎಳೆಯದಂದದಿ ತಲೆ ಕೊಡುವೆ ನಿಜ ಬಲಿ ಸಮರ್ಪಿಪೆ ಒಲಿದು ತವ ಸುತೆಯಳನು ಹರಸು ಒಲಿದು ತವ ಸುತೆಯಳನು ಹರಸು ಎಂದೆನುತ ಬೇಡಿದಳು. ಒಲಿದು ಹರಸು.
ಗುರುದೇವ, ತಪ್ಪಾಗಿ ಹೋಯಿತು.
ಹಾ
ನನ್ನವರ ಕುರಿತಾದ ಶ್ರದ್ಧೆ, ನನ್ನವರ ಕುರಿತಾದ ವಿಶ್ವಾಸ, ನಿಮ್ಮ ಮಾತಿನ ಮೇಲೆ ವಿಶ್ವಾಸ ಮೂಡದೆ ಉಳಿಯಿತು, ನಂಬಿಕೆ ಬಾರದೆ ಹೋಯಿತು.
ಹ್ಮ್ ಹ್ಮ್ ಹ್ಮ್
ನಿಮಗೆ ಅಪಚಾರ ಎಸಗುವ ಉದ್ದೇಶದಿಂದ ನಾನು ಅಷ್ಟನ್ನು ಆಡಿದ್ದಲ್ಲ, ನನ್ನ ಪ್ರತಿರೋಧವಲ್ಲ.
ಹ್ಮ್
ಆದರೆ ಇದೀಗ ಆರ್ಜಿಸಿದ ತಪೋಶಕ್ತಿಯಿಂದ ನೀವು ಕಾಣಿಸಿದ ಸತ್ಯವನ್ನು ನಾನು ಅನುಭವಿಸಿದ್ದೇನೆ.
ಹ್ಮ್ ಹ್ಮ್
ಮುನಿವರ, ನನ್ನವರಿಂದ ಅನ್ಯಾಯವಾಗಿದೆ, ಅಪಚಾರವಾಗಿದೆ, ಧರ್ಮ ಕೆಟ್ಟು ಹೋಗಿದೆ.
ಹ್ಮ್ ಹ್ಮ್
ಸ್ವರ್ಗ ಮರ್ತ್ಯ ಪಾತಾಳ ಮೂರು ಲೋಕಗಳನ್ನು ಕೈವಶ ಮಾಡಿಕೊಂಡ ಎನ್ನರಸ ವರ್ತಮಾನದಲ್ಲಿ ಎಲ್ಲರನ್ನ ಹಿಂಸಿಸುವುದಕ್ಕೆ ಮನಸ್ಸು ಮಾಡಿದ್ದಾರೆ.
ಹ್ಮ್ ಹ್ಮ್
ದೇವತೆಗಳು ನಿಜ ನೆಲೆಯನ್ನು ಕಂಡುಕೊಳ್ಳುವುದಕ್ಕೆ, ಮತ್ತೊಮ್ಮೆ ಭವಿತವ್ಯವನ್ನು ಕಟ್ಟಿಕೊಳ್ಳುವುದಕ್ಕೆ ಎಲ್ಲೆಂದರಲ್ಲಿ ದಿಕ್ಕಾಪಾಲಾಗಿ ಸಂಚರಿಸುವಂತಹ ಹೀನ ಸ್ಥಿತಿಯವರ ಬದುಕಿನಲ್ಲಿ ಸ್ಥಿರವಾಗಿದೆ.
ಹ್ಮ್ ಹ್ಮ್
ಆ ಇಂದ್ರಾಣಿ ಬಂದೊದಗಿದ ದುರಿತವನ್ನು ಪರಿಹರಿಸುವುದಕ್ಕೆ ಬೇಕಾಗಿ ಆ ಜಗದಂಬಿಕೆಯ ಮೊರೆ ಹೋಗಿದ್ದಾಳೆ.
ಹ್ಮ್ ಹಾ ಹ್ಮ್
ತನ್ನ ಧವಳ ಮಾಂಗಲ್ಯವನ್ನು ಆಕೆಯ ಪದತಳದಲ್ಲಿ ಸಮರ್ಪಿಸಿ ಕಣ್ಣೀರನ್ನೇ ಸುರಿಸುತ್ತಾ ಬಗೆ ಬಗೆಯಾಗಿ ಭಾವಶುದ್ಧಿಯಿಂದ ಪಾಡಿ ಆಕೆಯನ್ನು ಒಲಿಸಿಕೊಳ್ಳುವುದಕ್ಕಾಗಿ ಮುಂದಾಗಿದ್ದಾಳೆ.
ಹ್ಮ್ ಹಾ
ಶ್ರೀದೇವಿಯ ಮನಸ್ಸು ಕರಗಿದೆ ಮುನಿವರ.
ಹ್ಮ್
ಆ ಮೂರ್ತಿಯಿಂದ ಹೊರಟ ದಿವ್ಯ ಪ್ರಭೆಯನ್ನು ನಮ್ಮ ಏಕ ವೀರಾದ್ರಿಪುರವನ್ನು ಬಂದು ಸೇರಿದೆ ಎನ್ನುವುದನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ.
ಹ್ಮ್
ಇನ್ನೇನು ಅದುವೇ ಪ್ರಚಂಡ ಮಾರಿಯ ಸ್ವರೂಪವನ್ನಾತು ನನ್ನವರ ಪ್ರಾಣವನ್ನು ಹೀರಿಕೊಳ್ಳುವುದರಲ್ಲಿ ಯಾವ ಸಂದೇಹವೂ ಉಳಿದಿಲ್ಲ.
ಹ್ಮ್
ಒಂದು ಉಪಕಾರ, ನಿಜ ಬಲಿಯಾಗಿ ನನ್ನನ್ನೇ ನಾನು ಸಮರ್ಪಿಸಿಕೊಳ್ಳುತ್ತೇನೆ.
ಏನಮ್ಮ? ಹ್ಮ್
ನನ್ನವರ ಪ್ರಾಣಕ್ಕೆ ಬೇಕಾಗಿ ನನ್ನ ತಲೆಯನ್ನೇ ಕತ್ತರಿಸಿ ಅರ್ಪಿಸ್ತೇನೆ ಮುನಿವರ.
ಹ್ಮ್
ಬಂದವಳನ್ನು ಅನ್ಯಳು ಅಂತ ಭಾವಿಸಬೇಡಿ, ನಿಮ್ಮ ಮಗಳು ಅಂತ ತಿಳಿಯಿರಿ.
ಹ್ಮ್ ಹ್ಮ್
ನನ್ನ ಮಾಂಗಲ್ಯ ಭಾಗ್ಯವನ್ನು ಉಳಿಸಿಕೊಡಿ ಮುನಿವರ, ಉಳಿಸಿಕೊಡಿ.
ನೋಡಿದೆಯೇನಮ್ಮ?
ನಿರಪರಾಧಿಗಳಾದ ಸಜ್ಜನರು ಬಲಿಯಾಗಿ ಎತ್ತರು ಶಿರವದಕ್ಕೆ ಹೊಣೆಗಾರರಿಹರು. ಸುರಿವ ಬಿಸಿನೆತ್ತರ ಪ್ರವಾಹವು ಹರಿದು ಮಾರಿಯದೆರದಿ ಪಾಪದ ಉರಿಯನಿವ ನಿನ್ನ ರಸನಾಹುತಿ ಪುರವಣಿದಿ ಬದಲಾರು ರಕ್ಷಿಪರು.
ಮಹಾರಾಣಿ, ಅಪರಾಧಿಯಾದರೂ ನನ್ನ ಗಂಡನನ್ನು ಬದುಕಿಸಿಕೊಡಿ ಎನ್ನುವ ಹಾಗೆ ಸೆರೆಗೊಡ್ಡಿ ಬೇಡುತ್ತಾ ಇದ್ದೆ.
ಮುನಿವರ, ಸತೀ ಧರ್ಮ.
ನೋಡಿದೆಯೇನಮ್ಮ, ನಿನ್ನ ಗಂಡನ ಅಧಿಕಾರದ ವ್ಯಾಮೋಹಕ್ಕೆ, ಅಹಂಕಾರದ ದರ್ಪಕ್ಕೆ ಅದೆಷ್ಟು ನಿರಪರಾಧಿಗಳು ತಮ್ಮ ಜೀವನವನ್ನು ಕಳೆದುಕೊಂಡಿದ್ದಾರೆ ಅನ್ನುವುದು ನಿನಗೆ ತಿಳಿದಿದೆಯೇನಮ್ಮ?
ಹ್ಮ್
ಅಮ್ಮ, ಅದೆಷ್ಟೋ ಮಾನವತಿ ಸ್ತ್ರೀಯರು ತಮ್ಮ ಗಂಡಂದಿರನ್ನು ಕಳೆದುಕೊಂಡು ವಿಧವೆಯರಾಗಿ ಕಣ್ಣೀರ ಧಾರೆಯಿಂದ ಜೀವನವನ್ನು ಸಾಗಿಸಬೇಕಾದಂತಹ ಪರಿಸ್ಥಿತಿ ಒದಗಿ ಬಂದಿದೆಯಮ್ಮ. ಅದೆಷ್ಟೋ ವೃದ್ಧ ಮಾತಾಪಿತರುಗಳು ತಮ್ಮ ಮಕ್ಕಳನ್ನು ಕಳೆದುಕೊಂಡು ತಮಗೆ ಮುಂದೇನು ಮುಂದೇನು ಅನ್ನುವ ಹಾಗೆ ಕಣ್ಣೀರುಗರೆಯುತ್ತ ಅಂಬರದತ್ತ ದೃಷ್ಟಿಯನ್ನು ಹರಿಸಿದ್ದಾರೆ ತಾಯಿ.
ಹ್ಮ್
ಅದೆಷ್ಟೋ ಮಕ್ಕಳು ತಮ್ಮ ತಾಯಿ ತಂದೆಯರನ್ನು ಕಳೆದುಕೊಂಡು ಅನಾಥರಾಗಿ ಭಿಕ್ಷೆ ಬೇಡುವಂತಹ ಪರಿಸ್ಥಿತಿಯಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರಮ್ಮ. ಅವರೆಲ್ಲರ ಪ್ರಾಣಕ್ಕೆ ಬೆಲೆ ಇಲ್ಲವೇನೋ ತಾಯಿ?
ಅಂದ್ರೆ
ಅಮ್ಮ, ಅದೆಷ್ಟೋ ನೊಂದ ಸತಿಯರ, ಅದೆಷ್ಟೋ ಸಾಧು ಸಜ್ಜನರ, ಅದೆಷ್ಟೋ ಮಕ್ಕಳ ನಿನ್ನ ಗಂಡನ ಹರಿತವಾದ ಕತ್ತಿಗೆ ಬಲಿಯಾಗಿ ಹೋಗಿದ್ದಾರೆ. ಅವರೆಲ್ಲರಿಂದಲೂ ಸುರಿದಂತಹ ರಕ್ತವೇ ಕಾಲುವೆಯಾಗಿ ಹರಿದು ನಿನ್ನ ಗಂಡನನ್ನು ಬಲಿ ಪಡೆಯುವುದರಲ್ಲಿ ಯಾವುದೇ ಸಂಶಯವಿಲ್ಲ ತಾಯಿ.
ತಡೆಗೋಡೆಯಾಗಿ ನಾನಿದ್ದೇನೆ ಸಾಧ್ವಿ.
ಅರಿದಕ್ಕೆ ಸಾಧ್ವಿಯಾದವಳ ಮಾಂಗಲ್ಯವ ಹರಿವ ಶಕ್ತರ ನೋಡ್ಬೆನು. ಪರಮೇಶ್ವರ ವಿತ್ತು ಗಾಯತ್ರಿ ಜಪವಿರ್ಪ ಎನ್ನರ ಸತ ಅಮರನೆಂದು.
ಮುನಿವರ, ನನ್ನವರ ಪ್ರಾಣವನ್ನು ಉಳಿಸುವುದಕ್ಕೆ ನಾನು ಸಮರ್ಥನಿದ್ದೇನೆ.
ಮಹಾರಾಣಿ. ಹ್ಮ್
ನಾನೊಬ್ಬಳಾಕೆ ಸಾಧ್ವಿ ಇದ್ದೇನೆ.
ಹಾ
ಕಾಯೇನ ವಾಚ ಮನಸ ತ್ರಿಕರಣ ಪೂರ್ವಕವಾಗಿ ಭಾವ ಶುದ್ಧಿಯಿಂದ ಯಾವುದೇ ಚಿತ್ತ ಚಿತ್ತ ಚಾಂಚಲ್ಯವನ್ನು ಅನುಭವಿಸದೆ ನನ್ನವರನ್ನು ನಾನು ಶುದ್ಧಾಂತಕರಣದಿಂದ ಸೇವಿಸಿದ್ದೇನೆ.
ಹ್ಮ್ ಹ್ಮ್
ಆ ಬಲದಿಂದ ನಾನು ಆಡುತ್ತಿರುವುದು.
ಹ್ಮ್
ಮಾನವತಿಯಾಗಿ ಬದುಕು ಕಟ್ಟಿಕೊಂಡ ನಾನಿರುತ್ತ ನನ್ನವರ ನನ್ನ ನನ್ನವರ ಪ್ರಾಣವನ್ನು ಹೀರುವುದಕ್ಕೆ ಇನ್ನೊಬ್ಬರಿಂದ ಸಾಧ್ಯವಾದೀತೆ?
ಹ್ಮ್
ನನ್ನ ಮಾಂಗಲ್ಯವನ್ನು ಹರಿದಿಕ್ಕುವುದಕ್ಕೆ ಇನ್ನೊಬ್ಬರು ಬರುವುದಕ್ಕುಂಟೆ?
ಹ್ಮ್
ಬರುವ ಕಾಲಘಟ್ಟದಲ್ಲಿ ನೋಡಿಕೊಂಡೇನು, ಎದುರಿಸಿ ನಿಂತೇನು.
ಹ್ಮ್ ಹ್ಮ್
ಇನ್ನೂ ಹೇಳುತ್ತೇನೆ, ಹೆಣ್ಣೊಬ್ಬಳು ಪತಿವ್ರತೆಯಾಗಿ ಬದುಕು ಕಟ್ಟಿಕೊಂಡ ಕಾಲಕ್ಕೆ ಏನನ್ನ ಸಾಧಿಸಬಹುದು, ಸಾಧನೆಯ ಮೂಲಕ ನಿರೂಪಿಸಬಹುದು ಅನ್ನುವುದಕ್ಕೆ ಈ ಪೂರ್ವ ಪ್ರಕರಣಗಳೇ ಸಾಕ್ಷಿಯಾಗಿ ನಿಲ್ತದೆ.
ಹ್ಮ್ ಹ್ಮ್
ತನ್ನ ಗಂಡನ ಪ್ರಾಣವನ್ನು ಉಳಿಸುವುದಕ್ಕೆ ಬೇಕಾಗಿ ಸತಿ ಸುಮತೀದೇವಿ ಪಟ್ಟಂತಹ ಪಾಡು ಕಷ್ಟ ಭವನೆಗಳನ್ನು ನಾನು ಚೆನ್ನಾಗಿ ಬಲ್ಲೆ.
ಹಾ
ಸೂರ್ಯ ಚಂದ್ರಮರ ಸಂಚಲನಕ್ಕೆ ಒಂದು ಕಾಲದಲ್ಲಿ ಆಕೆ ತಡೆಗೋಡೆಯಾಗಿ ನಿಂತಿದ್ದಳಂತೆ.
ಹ್ಮ್
ಆ ಬಳಿಕ ತನ್ನ ಪಾತಿವೃತ್ಯದ ಬಲುಮೆಯಿಂದಲಾಗಿ ತನ್ನ ಗಂಡನ ಪ್ರಾಣವನ್ನು ಉಳಿಸಿಕೊಂಡವಳಂತೆ.
ಹ
ಹೆಚ್ಚೇಕೆ ಸತಿ ಅನಸೂಯಾದೇವಿ ಮೂರು ಮೂರ್ತಿಗಳನ್ನು ತೊಟ್ಟಿಲ ಮಗುವನ್ನಾಗಿಸಿ ಪವಡಿಸಿ ತೂಗಿದ್ದಿಲ್ವೇ?
ಹ್ಮ್ ಹ್ಮ್
ಅವಷ್ಟು ಎತ್ತರಕ್ಕೆ ನಾನು ಬೆಳೆದಿದ್ದಿಲ್ಲ.
ಹ್ಮ್
ಸತಿ ಸಾವಿತ್ರೀ ದೇವಿ ತನ್ನ ಗಂಡನ ಪ್ರಾಣವನ್ನ ಮತ್ತೆ ಪಡೆಯುವುದಕ್ಕೆ ಬೇಕಾಗಿ ಯಮನನ್ನಾದರೂ ಬೆಂಬಿಡದೆ ಕಾಡಿದ ಆದರ್ಶ ಸತಿ.
ಹ್ಮ್ ಹ
ಅಷ್ಟು ಸಾಧನೆ ನನ್ನಿಂದ ಕೂಡಿತು ಅನ್ನೋ ವಿಶ್ವಾಸದಿಂದ ಆಡುವುದಲ್ಲ, ಆದರೆ ಅಲಂಕಾರಿಕವಾದ ಮಾತುಗಳಲ್ಲ.
ಹ್ಮ್ ಹ್ಮ್
ನನ್ನವರ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆನ್ನುವ ಹಂಬಲವಷ್ಟೇ, ಆಶಯವಷ್ಟೇ.
ಹ್ಮ್ ಹ್ಮ್
ಬೇಡ, ಅಷ್ಟಕ್ಕೂ ಸಾಧ್ಯವಾಗದೆ ಉಳಿತದಂತಾದರೆ ಇನ್ನೂ ಒಂದು ವಿಶ್ವಾಸವಿದೆ.
ಏನಮ್ಮ?
ವಿಧಿಯಿಂದ ದತ್ತವಾದ ವರಬಲ.
ಹ್ಮ್
ನನ್ನವರು ಕೇಳದೆಯೇ ಇದ್ದರೂ ಶಾರದಾ ಮಾತೆ ಒಲಿದು ಅನುಗ್ರಹಿಸಿದಂತಹ ಗಾಯತ್ರಿ ಮಂತ್ರದ ಬಲುಮೆ.
ಹ್ಮ್
ಗಾಯಂತಂ ತ್ರಾಯತಿ ಇತಿ ಗಾಯತ್ರಿ.
ಹ್ಮ್
ಯಾರು ಭಜಿಸ್ತಾರೆಯೋ, ಯಾರು ಮನನ ಮಾಡ್ತಾರೆಯೋ, ಯಾರು ಪಠಿಸ್ತಾರೆಯೋ, ಮನನ ತ್ರಾಯತೆ ಇತಿ ಮಂತ್ರ.
ಹ್ಮ್ ಹ
ರಕ್ಷಿಸುವುದಕ್ಕಾಗಿ, ಅವರನ್ನು ಕಾಪಾಡುವುದಕ್ಕಾಗಿ ಮಂತ್ರವೇ ಅವರಿಗೆ ರಕ್ಷಣೆಯಾಗಿ ಒದಗಿ ಬರ್ತದೆ ಅನ್ನುವುದರ ತಾತ್ಪರ್ಯ.
ಹ್ಮ್ ಹ್ಮ್
ಹೀಗಿರುವಾಗ ಜನಬಲ, ದೇಹಬಲ, ವಿಧಿಯಿಂದ ದತ್ತವಾದ ವರದ ಬಲ ಎಲ್ಲವನ್ನ ಹೊಂದಿರುವ ಎನ್ನರಸ ಅಮರನಲ್ವೇ?
ಹ್ಮ್ ನಿನ್ನ ಗಂಡ ಅಮರನೇ.
ಮತ್ತೇನು?
ದೇವಿ ಚಂಡಿಕೆಯಾಗಿ ಬರುತ್ತ ಸತಿಯ ಪ್ರಭಾವ ಗುಪ್ತರ ಇವಳು. ಭಾವಿಸದಿರು ಜಪ ತಪವ ನಂಬಿದವರ ಈ ವಿಧದಿ ಕೊಲುವಳೆಂದು.
ಮಹಾರಾಣಿ,
ಜಾಬಾಲೆ.
ದೇವರು ಕೊಟ್ಟರೆ ಕೊನೆತನಕ, ಮಾನವ ಕೊಟ್ಟರೆ ಮನೆತನಕ.
ಹ್ಮ್
ಜನಬಲ, ಧನಬಲ, ಅಧಿಕಾರ ಬಲ ಇದು ಯಾವುದು ಶಾಶ್ವತ ಅಲ್ಲ ತಾಯಿ.
ಹಾ ಹ್ಮ್
ಜನಬಲ ಇರುವವರೆಗೆ ಧನಬಲ ಇರಬಹುದು, ಅಧಿಕಾರ ಬಲ ಇರಬಹುದು.
ಹ್ಮ್
ಅಧಿಕಾರ ಬಲ ಇರುವವರೆಗೆ ಧನಬಲ ಇರಬಹುದು.
ಹ್ಮ್
ಅದೆಲ್ಲವೂ ಕಳೆದುಕೊಂಡು ಏಕಾಂಗಿಯಾಗಿ ಜೀವನವನ್ನು ನಡೆಸುವಂತಹ ಅವಕಾಶ ಒದಗಿ ಬರಬಹುದು.
ಹ್ಮ್ ಓ
ಅಮ್ಮ, ವಿಧಿಯನ್ನು ಮೆಚ್ಚಿಸಿದಂತಹ ನಿನ್ನ ಗಂಡ ವರಬಲವನ್ನು ಪಡೆದಿದ್ದಾನೆ.
ಹ್ಮ್
ಜೀವನದಲ್ಲಿ ನೈತಿಕತೆಯೇ ಇಲ್ಲದವನಿಗೆ ವರಬಲ ಸಿದ್ಧಿಸುವುದಕ್ಕುಂಟೇ ತಾಯೇ? ಅಮ್ಮ, ದೇವಿ ವಾಣಿದೇವಿ ಒಲಿದುಕೊಟ್ಟಂತಹ ಆ ಗಾಯತ್ರಿ ಮಂತ್ರ, ಆ ಗಾಯತ್ರಿ ಮಂತ್ರವನ್ನು ಪಠಿಸುವುದನ್ನು ಬಿಟ್ಟು ಅದೆಷ್ಟು ಸಮಯ ಸಂದು ಹೋಯಿತು ಅನ್ನುವುದು ನಿನಗೆ ತಿಳಿದಿದೆಯೇನಮ್ಮ?
ಹ್ಮ್ ಶಿವನೇ.
ಅಮ್ಮ, ನೊಂದ ಸತಿಯರ ಕಣ್ಣೀರನ್ನೊರೆಸುವುದಕ್ಕೆ ಬರುವವಳು ಸಾಮಾನ್ಯಳಲ್ಲ ತಾಯಿ. ಅಮರ ಪದವಿಗಿಂತಲೂ ಹೆಚ್ಚಿನದನ್ನು ಅನುಗ್ರಹಿಸಬಲ್ಲಂತಹ ಶ್ರೀದೇವಿಯೇ ಚಂಡಿಕೆಯಾಗಿ ಬರುವ ಕಾಲಕ್ಕೆ ನಿನ್ನ ಗಂಡನನ್ನು ರಕ್ಷಿಸುವುದಕ್ಕೆ ಯಾರಿದ್ದಾರೆ ತಾಯಿ? ಯಾರಿದ್ದಾರೆ?
ಶ್ರೀದೇವಿ ಬರುವಳೆ, ಬರಲಿ ಮುನಿವರ.
ಹೌದಮ್ಮ.
ಶ್ರೀದೇವಿ ಪದದಾಣೆ ಚಂದ್ರ ದೇಹದೋಳು ಪ್ರಾಣವಿರಲು ಕುಲವನ್ನು ಕೊಂಕದಂತಾದರಿವೆ ಪತಿಯ, ಕುಲವನ್ನು ಕೊಂಕದಂತಾದರಿವೆ ಪತಿಯ, ಕೇಳದರಂದರಿಕೆ ಲಾಲಿಪುದು. ಓ
ಶ್ರೀದೇವಿ ಬರುವಳೆ.
ಹೌದಮ್ಮ.
ಬರಲಿ ಮುನಿವರ.
ಹ್ಮ್
ಮುನಿದೂರನವರ ಪ್ರಾಣವನ್ನ ಹರಣ ಮಾಡುವುದಕ್ಕಾಗಿ ಬರಬಹುದಾದ ಶ್ರೀದೇವಿಯ ಪದದಾಣಿ ಹೆಚ್ಚೇಕೆ?
ಹ ಹ್ಮ್
ಕರ್ಮ ಪ್ರಪಂಚದಲ್ಲಿ ಕರ್ಮಜೀವಿಗಳು ಎಸಗುವ ಕರ್ಮಗಳಿಗೆ ಸಾಕ್ಷಿ ರೂಪದಲ್ಲಿರುವ ಸೂರ್ಯ ಚಂದ್ರಮರ ಮೇಲಾಣೆ.
ಹ್ಮ್
ನಿಸ್ವಾರ್ಥ ಭಾವದಿಂದ ಪರಹಿತವನ್ನೇ ಸಾಧಿಸುವುದಕ್ಕಾಗಿ ತನ್ನ ಬದುಕದೆತ್ತ ತವ ಪುಣ್ಯ ಸನ್ನಿಧಾನದ ಮೇಲಾಣೆ.
ಹ್ಮ್
ಎಲ್ಲಿಯವರೆಗೆ ಯಶೋಮತಿಯ ದೇಹದಲ್ಲಿ ಪ್ರಾಣವಿದೆಯೋ ಅಲ್ಲಿಯವರೆಗೆ ನನ್ನವರ ದೇಹದ ಒಂದು ಕೂದಲು ಮುರುಟದಂತೆ ಕೊಂಕದಂತೆ ನನ್ನವರನ್ನು ನಾನು ಆದರಿಸ್ತೇನೆ ಮುನಿವರ.
ಹ ಹ್ಮ್ ಯಾರ ಆಯಸ್ಸನ್ನು ಯಾರು ತಿಳಿದಿದ್ದಾರೆ ತಾಯಿ?
ಶಿವನೇ, ಇಲ್ಲ ಇಲ್ಲ, ಬಲುಮೆ ಈ ಕಾರ್ಯದಿಂದ
ಅಳಿದೆನಾದರೆ ಮುನ್ನ ಬಲಿಗೊಳ್ಳುವಳ ದೇವಿ ಪತಿಯ, ಮರುಪುಣ್ಯ ಪುರುಷಾಂಬಿಕೆಗೆ ಹರಕೆಯ ಕೊಡಿಸಿ ಉಳಿಸಿ ಮೋಕ್ಷವ ಕೊಡಿಬುದೆನನು. ಬಲುಮೆ ಕಾರ್ಯದಿಂದಳಿದೆನಾದರೆ ಮುನ್ನ ಬಲಿಗೊಳ್ಳುವಳ ದೇವಿ ಪತಿಯ. ಮುನಿಯೇ.
ಮುನಿವರ, ಯಾರ ಆಯಸ್ಸನ್ನು ಪ್ರಪಂಚದಲ್ಲಿ ಯಾರು ತಿಳಿದವರಿದ್ದಾರೆ, ಯಾರು ನಿರ್ಧರಿಸಿದವರಿದ್ದಾರೆ?
ಮಹಾರಾಣಿ. ಹ್ಮ್
ಗ್ರಹಗತಿಯ ತಿದ್ದುವನೆ ಜಾತಕದೆ ಜೋಯಿಸನು ವಿಹಿತವಾಗಿಹುದದರಗತಿ ಸೃಷ್ಟಿ ವಿಧಿಯು.
ಹ್ಮ್
ಹುಟ್ಟಿಸಿದ ಬ್ರಹ್ಮನಿಂದ ನಾವು ಪಡೆದ ಸಂಚಯದಿಂದ ಅನುಭವಿಸಬೇಕಾದ ಪ್ರಾರಬ್ಧದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಯಾವನಿಂದಲೂ ಪ್ರಪಂಚದಲ್ಲಿ ಸಾಧ್ಯವಾಗುವುದಿಲ್ಲ, ಅದು ಹುಸಿಯಾಗುವುದಕ್ಕಿಲ್ಲ.
ಹ ಹ್ಮ್ ಹ್ಮ್ ಹ
ಅರ್ಥ ಆಯಿತು.
ಹ್ಮ್
ನನ್ನವರನ್ನ ಉಳಿಸ್ತೇನೆ ಅನ್ನುವ ಹಾಗೆ ಛಲದಿಂದ ನಾನು ಆಡಿ ತೋರಿಸಿದೆ.
ಹ್ಮ್
ಸಕಾಲದಲ್ಲಿ ಎಚ್ಚರಿಸಿದ್ರೆ ನೀನೇ ಇಲ್ಲವಾದ್ರೆ
ಹ ಹ್ಮ್
ಸಾಹಿತ್ಯ ಅನ್ನುವ ಕಾರಣಕ್ಕಾಗಿ ಕಣ್ಣೀರಿಳಿಸುವುದಲ್ಲ, ಸತ್ತರೆ ನನಗದು ಸದ್ಗತಿಯನ್ನು ಹೊಂದುವುದಕ್ಕೆ ದಾರಿ.
ಹ್ಮ್ ಹ
ಸುಮಂಗಲೆಯಾಗಿ ನಾನು ಮರಣಿಸಿದರೆಂದಾದರೆ ನನ್ನ ಹೆಣ ನನ್ನವರ ಹೆಗಲೇರಿ ಸ್ಮಶಾನ ಯಾತ್ರೆಯನ್ನು ಕೈಗಳು ಕೈಗೊಳ್ಳುತ್ತದೆ.
ಹ್ಮ್ ಹೌದು.
ನನಗದು ಮೋಕ್ಷ ಸಂಪಾದನೆಗೆ ದಾರಿ ಮಾಡಿಕೊಡುತ್ತದೆ.
ಹ್ಮ್
ಆದರೆ ನನ್ನ ನಾಗಲಿ ಎನ್ನರಸ ಏಕಾಂಗಿಯಾಗಿ ಬದುಕು ಕಳೆಯಬೇಕಾದ ದೀನತೆ ಅದನ್ನು ನಾನು ಕಲ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ, ಊಹಿಸುವುದಕ್ಕೂ ಸಾಧ್ಯವಾಗುವುದಿಲ್ಲ.
ಹ್ಮ್
ಒಂದು ಉಪಕಾರ, ಮುನಿದು ಬರಬಹುದಾದ ಅಂಬಿಕೆಯ ಪದತಳದಲ್ಲಿ ಬೇಕು ಬೇಕಾದ ಹರಕೆಗಳನ್ನು ಸಮರ್ಪಿಸಿ ಎನ್ನರಸರಿಗೊಂದು ಮೋಕ್ಷವನ್ನು ಒದಗಿಸಿಕೊಡು ಮುನಿವರ, ಮೋಕ್ಷವನ್ನು ಒದಗಿಸಿಕೊಡು.
ಏನಮ್ಮ?
ಬಿಡುದು ಬುಡ ನೀನೆಲೆ ಯಶೋಮತಿಯೇ, ಚಂದ್ರಾರ್ಕವ ಯಶ ಪಡೆವೆ ಸಚ್ಚರಿತೆಯೇ ಮಹಾಸತಿಯೇ. ದೃಢದೊಳಂಬಿಕೆಯಡಿಗಳ ಶ್ರಯವಿಡಿದು ನಡೆ, ನಿನ್ನೊಡೆಯ ಮೋಕ್ಷವ ಪಡೆವ ನಂಬಿಕೆ ನಡಿಗಳಾಶ್ರಯ ಕೊಡಿಬೆನೆಂದೊಡಬಡಿಸಿ ಕಳುಹಿದ. ಬಿಡುದು ಬುಡ ನೀನೆಲೆ ಯಶೋಮತಿಯೇ.
ಮಹಾರಾಣಿ, ಕೈ ಹಿಡಿದ ಗಂಡ ದುಷ್ಟನಾಗಲಿ, ಕುಂಟನಾಗಲಿ, ಕುರುಡನಾಗಲಿ, ಹೆಂಡತಿಯಾದವಳು ಆತನ ಶ್ರೇಯಸ್ಸನ್ನೇ ಬಯಸ್ತಾಳೆ.
ಮಹರ್ಷಿ, ಹ್ಮ್ ಆ
ಇದಕ್ಕೆ ನೀನು ಹೊರತಲ್ಲ ತಾಯೇ. ಹದಿಬದೆಯ ಹೆಣ್ಣಾಗಿ ನಿನ್ನ ಮನದ ಸಂಕಲ್ಪವನ್ನು ತಿಳಿದು ಮನಸ್ಸಿಗೆ ಸಮಾಧಾನವಾಯಿತು.
ಹ್ಮ್
ನಿನ್ನ ಹೆಸರು ಚಂದ್ರಾರ್ಕ ಪರ್ಯಂತ ಸ್ಥಿರವಾಗಿ ನೆಲೆಯಾಗಲಿ ಅಮ್ಮ.
ಹಾ
ನಿನ್ನ ಈ ನಡೆ ಭವ್ಯ ಭಾರತದ ಮುಂದಿನ ನಾರಿಯರಿಗೆ ದಾರಿದೀಪವಾಗಲಿ ತಾಯಿ. ನೀನು ಕಣ್ಣೀರು ಹಾಕಬೇಡಮ್ಮ.
ವಿಧಿ ಇಲ್ಲ,
ಒಂದು ವೇಳೆ ನೀನು ಕಣ್ಣೀರು ಹಾಕಿದೆ ಅಂತಾದ್ರೆ ಅದು ಈ ಅವನಿಗೆ ಶಾಪವಾದೀತಮ್ಮ.
ಇಲ್ಲ.
ಹಾಗೆ ಮಾಡಬೇಡ. ಈ ಹಿಂದೆ ಕ್ಷಮೆಗೆ ಕ್ಷಾಮ ಒದಗಿದಂತಹ ಸಮಯದಲ್ಲಿ ಸುರನಂದಿನಿಯನ್ನೇ ದರಿಗಿಳಿಸಿ ಕ್ಷಮೆಯ ಕ್ಷಾಮವನ್ನು ಹೋಗಲಾಡಿಸಿದಂತಹ ಈ ಜಾಬಾಲಿ ಮುನಿ, ನೀನು ಯೋಚಿಸಬೇಡ.
ಹಾ
ಅಂಬಿಕೆಯನ್ನು ಪ್ರಾರ್ಥಿಸಿ ನಿನ್ನ ಗಂಡನಿಗೆ ಮೋಕ್ಷವನ್ನು ಕೊಡಿಸುವಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾನು ಮಾಡುತ್ತೇನಮ್ಮ. ಹಾಗೆಂದು ನೋಡಿದೆಯಾ, ನೀವು ಈ ಆಶ್ರಮಕ್ಕೆ ಬಂದು ಅದೆಷ್ಟು ಸಮಯ ಸಂದು ಹೋಯಿತು.
ಇಷ್ಟು ಉಪಕಾರ ಮಾಡಿ. ಬಹಳ ಹೊತ್ತಾಯಿತು.
ಒಂದು ವೇಳೆ ಈ ವಿಚಾರ ನಿನ್ನ ಗಂಡನಿಗೆ ತಿಳಿಯಿತು ಅಂತಾದ್ರೆ ಅದರಿಂದ ಕಷ್ಟಕ್ಕೊಳಗಾಗುವವರು ನೀವು ಮಾತ್ರ ಅಲ್ಲ, ನಾನೂ ಕಷ್ಟಕ್ಕೊಳಗಾಗಬೇಕು ಅಲ್ವೇ?
ಮತ್ತೆ ಅರಮನೆ ಸೇರಿಕೊಳ್ಳುತ್ತೇವೆ.
ಆದಷ್ಟು ಶೀಘ್ರವಾಗಿ ಹೋಗಿ.
ಆದೀತು.
ಯಶೋಮತಿಗೆ ಅಭಯವನ್ನಿಟ್ಟಿದ್ದೇನೆ. ಆ ಕಾರ್ಯದ ಮನ ಮಾಡಬೇಕು. ನೋಡೋಣ, ಯೋಚಿಸೋಣ.